ಪ್ರಾರಂಭ ಆಗಿಲ್ಲ. ನಿಮ್ ಆಕ್ಷನ್ ಪ್ಲಾನ್ ಇಲ್ಲಂದ್ರೆ ಗಿಡಗಳ ಯಾವಾಗ ಮಾಡ್ಬೇಕು ರೈತರು ಹೇಳ?
ಮುಂಗಾರು ಆರಂಭಗೊಂಡರೂ ಉದ್ಯೋಗ ಖಾತ್ರಿ ಯೋಜನೆಯಡಿ ತೋಟಗಾರಿಕೆ ಇಲಾಖೆಯಿಂದ ಗಿಡಗಳನ್ನು ನೆಡುವ ಕಾಮಗಾರಿ ಆರಂಭಿಸದ ಹಿನ್ನೆಲೆಯಲ್ಲಿ ತೋಟಗಾರಿಕಾ ಇಲಾಖೆ ತಾಲೂಕು ಅಧಿಕಾರಿ ಸುರೇಶ್ ಅವರ ಮೇಲೆ ಶಾಸಕ ಬಸನಗೌಡ ದದ್ದಲ್ ಅವರು ಗರಂ ಆದ ಘಟನೆಯೊಂದು ನಡೆಯಿತು. ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಇಂದು ತಾಲೂಕು ಮಟ್ಟದ ಕೆಡಿಪಿ ಸಭೆಯಲ್ಲಿ ಈ ಒಂದು ಘಟನೆ ನಡೆಯಿತು. ಕಳೆದ ವರ್ಷ ಮುಂಗಾರು ವೈಫಲ್ಯದಿಂದ ರೈತರು ತೀವ್ರ ತೊಂದರೆಯ ಗುರಿಯಾಗಿದ್ದಾರೆ. ಆದರೆ ಈ ಬಾರಿ ಮುಂಗಾರು ಆರಂಭದಲ್ಲಿ ಭಾರೀ ಮಳೆ ಆದರೂ ತಾಲೂಕು ವ್ಯಾಪ್ತಿಯಲ್ಲಿ ನರೇಗಾ ಯೋಜನೆ ಕಾಮಗಾರಿ ಆರಂಭಿಸುವಲ್ಲಿ ತೀವ್ರ ಹಿಂದೇಟು ಹಾಕಿರುವ ಹಿನ್ನೆಲೆಯಲ್ಲಿ ಅಸಮಾಧಾನಗೊಂಡು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು.
ಈಗ ಹತ್ತರಾಗ ಇಲ್ಲ ಸಫಿಷಿಯಂಟ್ ಆಗಿ ಅಲ್ಲಿ ಓದ್ತಿರ್ತಾರೆ. ಈ ಮೂರನ್ನ ಸೂರ ತೋರಿಸ್ತಾರೆ.
ಹೌದು ಸರ್.
ನೀವು ಅದನ್ನು ಲೆಕ್ಕ ಹಾಕಿದ್ರೆ ನೀವು ನೋಡಿ ಅಲ್ಲಿ ಕರೆಕ್ಟ್.
ಅದನ್ನೇ ಲೆಕ್ಕ ಹಾಕಿವಿ ಸರ್ ನಾವು.
ಒಂದು ವೇಳೆ ಮಕ್ಕಳ ಅನುಗುಣ ಸಂಖ್ಯೆಗಾಗಿ ಸೋಲಾರ್ ಬಿಲ್ಡಿಂಗ್ ನಲ್ಲಿ ಕೂತಾರಂದ್ರೆ ಇಮಿಡಿಯೇಟ್ ಆಗಿ.
ರಾಯಚೂರು ನಗರದ ವಿಜಯ ಪಾಲಿಕ್ಲಿನಿಕ್ನಲ್ಲಿ ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡಿರುವ ಘಟನೆಯೊಂದು ನಡೆದಿದೆ. ಹೌದು, ಕಳೆದ ರಾತ್ರಿ ಹೃದಯಾಘಾತವಾದ ಹಿನ್ನೆಲೆಯಲ್ಲಿ ಹಮೀದ್ ಎಂಬ ರೋಗಿಯನ್ನ ಆಸ್ಪತ್ರೆಗೆ ಕರೆತರಲಾಗಿತ್ತು. ಈ ವೇಳೆ ರೋಗಿ ಹಮೀದ್ಗೆ ಚಿಕಿತ್ಸೆ ಕೊಡಲು ಶುರು ಮಾಡಿದ್ದರು ಅಲ್ಲಿನ ಸಿಬ್ಬಂದಿಗಳು. ಆದರೆ ಕೆಲವೇ ನಿಮಿಷಗಳಲ್ಲಿ ರೋಗಿ ಚಿಕಿತ್ಸೆಗೆ ಸ್ಪಂದಿಸದೆ ಮೃತಪಟ್ಟಿದ್ದಾನೆ. ಇದರಿಂದ ಅಸಮಾಧಾನಗೊಂಡ ಮೃತನ ಕಡೆಯ ನಾಲ್ಕೈದು ಜನ ಆಸ್ಪತ್ರೆಯ ಸಾಮಗ್ರಿಗಳನ್ನು ನಾಶಪಡಿಸಿ ಮಲ್ಲಣ್ಣ ಎಂಬ ಸಿಬ್ಬಂದಿ ಮೇಲೆ ಇದ್ದಕ್ಕಿದ್ದಂತೆ ಹಲ್ಲೆ ಮಾಡಿದ್ದಾರೆ. ಇನ್ನು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡುವುದು ಮತ್ತು ಮೃತನ ಕಡೆಯವರು ಅಲ್ಲಲ್ಲಿ ಓಡಾಡುವುದು, ಸಿಬ್ಬಂದಿಗೆ ಮಹಿಳೆ ಕೈ ತೋರಿಸುವುದು ಮತ್ತು ಇದ್ದಕ್ಕಿದ್ದಂತೆ ಹಲ್ಲೆ ಮಾಡಿರುವ ಘಟನೆ ಆಸ್ಪತ್ರೆಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇನ್ನು ವಿಡಿಯೋದಲ್ಲಿ ಕಾಣುವಂತೆ ನಾಲ್ಕೈದು ಜನ ಇದ್ದಕ್ಕಿದ್ದಂತೆ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿದ್ದು ಸೆರೆಯಾಗಿದೆ.
ಫೋನ್ ಮಾಡಿ ಸ್ಟಾಫ್.
ಚೇರ್ ಹೊಡೆದ.
ಚೇರ್.
ಅವ್ನ ಮೇಲೆ.
ಬರುವುದಿಲ್ಲ ಎನ್ನುತ್ತಾರೆ.
ನಗರದ ಜಲಾಲ್ ನಗರದಲ್ಲಿ ಇರುವಂತಹ ಯುವತಿ ಅನುರಾಧ ಸಾಂತ್ವನ ಕೇಂದ್ರದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಘಟನೆಗೆ ಸಂಬಂಧಿಸಿದಂತೆ ಇಂದು ಭೂ ವಡ್ಡರ್ ಸಮಾಜದ ವತಿಯಿಂದ ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಮುಖಂಡರಾದ ಶಶಿಕಲ್ ಭೀಮರಾಯ್ ಅವರು, ಈ ಒಂದು ಘಟನೆಗೆ ಸಂಬಂಧಿಸಿದಂತೆ ಆನು ಆರೋಪಿ ವಿನಯ್ ರೆಡ್ಡಿ ಅವರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು, ಯಾವುದೇ ಕಾರಣಕ್ಕೆ ಅವರನ್ನು ಬಿಡಬಾರದು, ನಂಬಿಕೆ ತೋರಿಸಿ ಕತ್ತು ಕತ್ತು ಕೊಯ್ಯುವ ಕೆಲಸ ಮಾಡಿದ್ದಾನೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಬದುಕಕ್ಕಿಟ್ಟಿಲ್ಲ ಅಲ್ಲಿ, ಸಾಯಕ್ಕಿಟ್ಟಿದ್ರಿ. ಅದಕ್ಕೆ.
ನಾವು ಇಷ್ಟೇ ಹೇಳೋದು, ಇದು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ದೂರ ಕೊಡೋದು. ನಾವು ಅವ್ರ ಮೇಲೆ ಕಂಪ್ಲೇಂಟ್ ಅವ್ರ ಮೇಲೆ ಕಂಪ್ಲೇಂಟ್ ಆಗ್ಬೇಕು, ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು.
ಸೈಡಿಗೆ
ಆಗ ಹುಡುಗನ ಮೇಲೆ ಬೇಲ್ ಆಗ್ಬಾರ್ದು ಆ ಹುಡುಗನಿಗೆ.
ಸೈಲೆಂಟ್ ಮಾಡೋಣ.
ಆಮೇಲೆ ಪೊಲೀಸರನ್ನ ಇಂಥ ಘಟನೆ ಆಗಕ್ಕೆ ಅನುಕೂಲ ಮಾಡಿ ಕೊಡಬಾರ್ದು. ಯಾರೋ ಹುಡುಗಿ ಇದ್ದಾಳೆ ಅಂದ್ಮ್ಯಾಗ ಅವರಿಂದ ಒಂದು ಲೇಡೀಸ್ ಪೊಲೀಸ್ನವರ ಕಳಿಸ್ಬೇಕು, ಹೋಗಮ್ಮನ ಜೊತೆಗೆ ಅಂತ. ಅರೆ ಲೇಡೀಸ್ ಪೊಲೀಸ್ ಇಲ್ಲ, ಯಾರಿಲ್ಲ, ನಾಳೆ ನಿಮ್ಮ ನಿಮ್ಮ ಹುಡುಗಿ ಆದ್ರೆ ಸುಮ್ಮನೆ ಇರ್ತೀರಿ ನೀವು. ಯಾಕೆ ನಮ್ಮ ಸಣ್ಣ ಸಮಾಜ ಅಂತ ತಿಳ್ಕೊಂಡು ನಮ್ಮ ಮೇಲೆ ಬಳ್ಳೆ ಎತ್ತಿ ತೋರಿಸ್ತೀರ ನೀವು? ನಾವು ಸಣ್ಣ ಸಮಾಜ, ನಮ್ಗೆ ಯಾಕೆ ಹೇಳೋರು ಕೇಳೋರು ಯಾರಿಲ್ಲ ಅಂತ. ನಾನು ಹೇಳೋದಿಷ್ಟೇ, ಮುಂದಿನ ದಿನದ ದಿನಮಾನದಲ್ಲಿ ಎಸ್ ಪಿ ಆಫೀಸ್ ಮುಂದೆ ನಾವು ಸ್ಟ್ರೈಕ್ ಕುಂದಿರ್ತೀವಿ, ಸತ್ಯ ಸತ್ಯಾಗ್ರಹ ಮಾಡ್ತೀವಿ. ಅದು ಆ ಸಂತಾನ ಕೇಂದ್ರ ಬಂದೇ ಮಾಡ್ಬೇಕು. ನಾನು ಹೇಳೋದು ಬಂದ್ ಮಾಡ್ಬೇಕು, ಅದು ಬೇಡ ಬೇಡ. ಅದು ಯಾವಾಗ ನಮ್ಮ ಹುಡುಗಿ ಹೋಗಿ ಹೇಳಂದ್ಮ್ಯಾಗ ಬೇಡ ಅದು.
ತಮ್ಮ ಹೆಸರು?
ಶಶಿಕಲಾ ಭೀಮರಾಯ, ಜಿಲ್ಲಾಧ್ಯಕ್ಷ.
ಕಾಂಗ್ರೆಸ್ಸಿನ ಇತಿಹಾಸ ನಮ್ಮ ಯುವಕರಿಗೆ ಗೊತ್ತಾಗ್ಲಿ.
ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಹಿಂದಿನ ಕಾಂಗ್ರೆಸ್ ಸರ್ಕಾರ ಅಂದರೆ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಯಾಗಿರುವ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಈ ಒಂದು ಸಂವಿಧಾನವನ್ನು ಬುಡಮೇಲು ಮಾಡಿದ ಹಿನ್ನೆಲೆಯಲ್ಲಿ ಇಂದು ಕರಾಳ ದಿನವಾಗಿ ಆಚರಿಸಿ ಪೋಸ್ಟರ್ ಅಭಿಯಾನವನ್ನು ಬಿಜೆಪಿ ಸಿಂಧನೂರು ತಾಲೂಕು ಘಟಕದಿಂದ ಸಿಂಧನೂರು ನಗರದ ಪ್ರವಾಸಿ ಮಂದಿರದಿಂದ ಪ್ರತಿಭಟನೆ ಮೆರವಣಿಗೆ ಮಾಡಿ ಅಸಮಾಧಾನವನ್ನು ವ್ಯಕ್ತಪಡಿಸಲಾಯಿತು. ಈ ವೇಳೆ ರಾಹುಲ್ ಗಾಂಧಿಯವರು ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸಿ ಕಾಂಗ್ರೆಸ್ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ಮಾಡಿದರು.
ಎಪ್ಪತ್ತೈದನೇ ಇಸ್ವಿ ದಿನ ಕರಾಳ ದಿನವನ್ನು ಆಗಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡ್ತಾರೆ.
ಅಣ್ಣ ಬಂದರ್ ಬಂದ್
ಅವತ್ತಿನ ದಿನ ಇಡೀ ದೇಶ ನಾಚಿಕೊಳ್ಳುವಂಥದ್ದು, ಜಗತ್ತೇ ನಾಚಿಕೊಳ್ಳುವಂಥದ್ದು.
ಐದನೇದು
ಯಾಕಂದರೆ ಪ್ರಜಾಪ್ರಭುತ್ವದ ಅತಿ ದೊಡ್ಡ ದೇಶ, ಪ್ರಜಾಪ್ರಭುತ್ವದ ದೊಡ್ಡ ಸಂವಿಧಾನ ಹೊಂದಿರತಕ್ಕಂಥ ಭಾರತದಲ್ಲಿ ಅವತ್ತಿನ ದಿನ ಸುಮಾರು ಇಪ್ಪತ್ತೊಂದು ತಿಂಗಳವರೆಗೂ ನಮ್ಮನ್ನು ಬಂದಿ ಬಂದಿಗಳನ್ನಾಗಿ ವಿದ್ಯಾರ್ಥಿ ಪರಿಷತ್ತು, ಆರ್ ಎಸ್ ಎಸ್, ಬಿ ಜನಸಂಘದ ವತಿಯಿಂದ ಇಡೀ ದೇಶದಲ್ಲಿ ಹೋರಾಟ ಪ್ರಾರಂಭ ಮಾಡಿ ಮೀಸಾ ವಿರುದ್ಧ ಪ್ರತಿಭಟನೆ ಮಾಡಿ ಇಪ್ಪತ್ತೊಂದು ತಿಂಗಳ ಜನ ಜ ತುರ್ತು ಪರಿಸ್ಥಿತಿಯ ವಿರುದ್ಧ ಹೋರಾಟ ಮಾಡಿ ಎರಡನೇ ಸ್ವಾತಂತ್ರ್ಯವನ್ನು ಈ ದೇಶಕ್ಕೆ ತಂದುಕೊಟ್ಟಂಥವರು ಭಾರತೀಯ ಜನಸಂಘದ ಪ್ರಮುಖರು ಮತ್ತು ಈ ದೇಶ.
ಮಾಡ್ತಾರೆ.
ಹೋರಾಟಕ್ಕೆ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತ ಸಮಿತಿ ಹೋರಾಟಕ್ಕೆ.
ಸಿರವಾರ ತಾಲೂಕಿನ ಮಾಚನೂರು ಗ್ರಾಮದಲ್ಲಿ ಪಡಿತರ ಅಕ್ಕಿಯನ್ನು ಸರಿಯಾಗಿ ವಿತರಣೆ ಮಾಡುತ್ತಿಲ್ಲ. ಕಳೆದ ಒಂದು ವರ್ಷದಿಂದ ಅರೆಬರೆಯಾಗಿ ವಿತರಣೆ ಮಾಡುತ್ತಿದ್ದು, ಉಳಿದ ಅಕ್ಕಿಯನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿ ರಾಯಚೂರು ನಗರದ ಟಿಪ್ಪು ಸುಲ್ತಾನ್ ಉದ್ಯಾನವನದಲ್ಲಿ ಪ್ರತಿಭಟನೆ ಮಾಡಿದ ಮಾಚನೂರು ಗ್ರಾಮಸ್ಥರು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಇನ್ನು ಗ್ರಾಮದಲ್ಲಿ ಸರಿಯಾಗಿ ಅಕ್ಕಿ ವಿತರಣೆ ಮಾಡುವಂತೆ ಒತ್ತಾಯಿಸಬೇಕು ಮತ್ತು ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಿರುವ ಈ ಒಂದು ಲೈಸೆನ್ಸ್ ಪಡೆದಿರುವ ಪಡಿತರ ಚೀಟಿ ಅಂಗಡಿ ಮಾಲೀಕನ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಮಾಲೀಕರಾದ ಶ್ರೀಯುತ ಆಂಜನೇಯಪ್ಪ ತಂದೆ ಮಹಾದೇವಪ್ಪ ಸೈಕಲ್ ಲಕ್ಷ್ಮೀ ಇವರು ನಮ್ಮ ಹಳ್ಳಿಯಲ್ಲಿ ನ್ಯಾಯಬೆಲೆ ಅಂಗಡಿ ಸರಿಯಾಗಿ ಮಾಲು ವಿತರಣೆ ಮಾಡಿದೆ. ಒಂದು ವರ್ಷದಿಂದ ತಮ್ಮ ಲೈಸೆನ್ಸ್ಗೆ ಅಟ್ಯಾಚ್ ಮಾಡಿಕೊಂಡು ನ್ಯಾಯಬೆಲೆ ಅಂಗಡಿಯಲ್ಲಿ ಮಾಲು ಬರ್ತಕ್ಕಂಥ ಅಕ್ಕಿ, ಗೋಧಿ, ಜೋಳವನ್ನು ಕಾಳು ಸಂತೆಯಲ್ಲಿ ಮಾರಾಟ ಮಾಡಿ ಜನರಿಗೆ ಸರಿಯಾಗಿ ಕೊಡದೆ ಅಡ್ವಾನ್ಸ್ ಹದಿನೈದು ದಿನ ಮುಂಚೆನೇ ತಂಬು ಹಾಕಿಕೊಂಡು ತಿಂಗಳದ ಕೊನೆಯ ಹಂತದಲ್ಲಿ ಎರಡು ದಿನ ಮಾಲು ವಿತರಣೆ ಮಾಡಿ ಮಾಲು ಆಗಿದೆ ಎಂದು ಹೇಳುತ್ತಿದ್ದಾರೆ.
ದಿನಾಂಕ
ರಂಗಸಿರಿ ಸಾಂಸ್ಕೃತಿಕ ವಿಭಾಗ ರಾಯಚೂರು ಮತ್ತು ಕರ್ನಾಟಕ ಬೀದಿ ನಾಟಕ ಅಕಾಡೆಮಿ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಸಿಜಿಕೆ ಬೀದಿ ರಂಗ ದಿನ ಹಾಗೂ ಸಿಜಿಕೆ ರಂಗ ಪುರಸ್ಕಾರ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತೇಳರಂದು ರಾಯಚೂರು ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಆಯೋಜನೆ ಮಾಡಲಾಗಿದೆ ಎಂದು ರಂಗಸಿರಿ ಸಾಂಸ್ಕೃತಿಕ ಕಲಾ ಬಳಗದ ಜಿಲ್ಲಾಧ್ಯಕ್ಷರಾದ ರಂಗಸ್ವಾಮಿ ಅವರು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಮೂಲಕ ಹೇಳಿದರು.
ರಾಯಚೂರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಡಿ ಎನ್ ಅಕ್ಕಿ, ಹಿರಿಯ ರಂಗಭೂಮಿ ಕಲಾವಿದರು, ರಾಯಚೂರು ಇವರು ವಹಿಸಿಕೊಳ್ಳಲಿದ್ದಾರೆ.
ವಾರ್ಡ್ ನಂಬರ್ ಹದಿನೈದರ ನೇತಾಜಿ ನಗರ ಬಡಾವಣೆಯ ನಗರಸಭೆ ಸದಸ್ಯರು ಪ್ರಸ್ತುತ
ರಾಯಚೂರು ನಗರದ ವಾರ್ಡ್ ನಂಬರ್ ಹದಿನಾಲ್ಕು ನೇತಾಜಿನಗರ ಬಡಾವಣೆಯಲ್ಲಿ ಇರುವಂತಹ ಸರ್ಕಾರಿ ಸಾರ್ವಜನಿಕ ಶೌಚಾಲಯವನ್ನು ಅಲ್ಲಿನ ನಗರಸಭೆ ಸದಸ್ಯರು ನೆಲಸಮ ಮಾಡಿ ಅಲ್ಲಿ ಆರೋಗ್ಯ ಕೇಂದ್ರ ಕಟ್ಟಲು ಮುಂದಾಗುತ್ತಿರುವುದು ಖಂಡನೀಯ. ಈ ಒಂದು ದಲಿತ ಬಡಾವಣೆಯಲ್ಲಿ ನಿಜಾಮರ ಕಾಲದಿಂದ ಈ ಒಂದು ಶೌಚಾಲಯ ವ್ಯವಸ್ಥೆ ಇರುತ್ತದೆ. ಅದನ್ನು ಯಾವ ಕಾರಣಕ್ಕಾಗಿ ಧ್ವಂಸ ಮಾಡಲಾಗುತ್ತಿದೆ ಮತ್ತು ಇಲ್ಲಿ ಆರೋಗ್ಯ ಕೇಂದ್ರ ಕಟ್ಟಲಾಗುತ್ತಿದೆ? ಬೇರೆ ಸ್ಥಳಗಳಿದ್ದರೂ ಕೂಡ ಇಲ್ಲಿ ಯಾವುದು ಹುನ್ನಾರದಿಂದ ಈ ಒಂದು ಕೆಲಸ ಮಾಡಲಾಗುತ್ತಿದೆ. ಆದಷ್ಟು ಬೇಗ ಇದನ್ನು ನಿಲ್ಲಿಸಿ ಯಥಾವತ್ತಾಗಿ ಅಲ್ಲಿ ಶೌಚಾಲಯವನ್ನು ನಿರ್ಮಿಸಬೇಕು ಎಂದು ಒತ್ತಾಯಿಸಿ ಮನವಿ ಪತ್ರ ಸಲ್ಲಿಸಿದರು.
ದಲಿತ ಜನಾಂಗಕ್ಕೆ ಶೌಚಾಲಯಗಳೇ ಇರುವುದಿಲ್ಲ. ನೇತಾಜಿ ನಗರ ಬಡಾವಣೆಯ ಸಾರ್ವಜನಿಕರಿಗೆ ಆರೋಗ್ಯದ ವಿಷಯದಲ್ಲಿ ಯಾರಿಗಾದರೂ ತೊಂದರೆ ಆದ ಪಕ್ಷದಲ್ಲಿ ಜಹೀರಾಬಾದ್ ಹಾಗೂ ಅಮರಖೇಡ್ ಲೇಔಟ್, ಮಾವಿನಕೆರೆ ಹತ್ತಿರ ಇರುವಂತಹ ಆರೋಗ್ಯ ಕೇಂದ್ರಗಳು ತುಂಬಾ ಹತ್ತಿರವಾಗಿರುತ್ತವೆ.
ಏನ ಐದು ಮಂದಿ ಮುತ್ತೈದೆಯರು ಬಂದ್ರಲ್ಲ?